ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1, ಶ್ರೀರಾಮಾಯಣ ಪಾತ್ರ ಪ್ರಪಂಚ, ಅಧ್ಯಾಯ 2, ದಶರಥನ ಪಾತ್ರದ ಪರಿಚಯದ ಮುಂದುವರೆದ ಮೂರನೆಯ ಭಾಗ. ಸುಮಂತ್ರ ಶ್ರೀರಾಮ ಸೀತಾ ಲಕ್ಷ್ಮಣರನ್ನು ಕಾಡಿಗೆ ಬಿಟ್ಟು ಬಂದು ತನ್ನೆದುರು ನಿಂತರೂ ದಶರಥ ಅವರನ್ನು ಮಾತನಾಡಿಸದೆ ಮೌನವಾಗಿದ್ದಾಗ ದೊರೆಗೆ ಕಣ್ಣು ಹೋಗಿದೆ ಎಂದರಿಯದ ಕೌಸಲ್ಯೆ, ಮಹಾರಾಜರೇ, ಧೈರ್ಯವಾಗಿ ನೆಮ್ಮದಿಯಿಂದ ಇವನನ್ನು ಮಾತನಾಡಿಸಿ, ಕೈಕೇಯಿ ಹತ್ತಿರವಿಲ್ಲ, ಭಯಪಡಬೇಡಿ, ರಾಮನನ್ನು ಎಲ್ಲಿ ಬಿಟ್ಟು ಬಂದನೆಂದು ನಿಶ್ಶಂಕ್ಯವಾಗಿ ಕೇಳಿ ತಿಳಿದುಕೊಳ್ಳಿ ಎಂದು ಹೇಳುವಲ್ಲಿ ಇದು ನಮ್ಮ ಕರಳು ಕತ್ತರಿಸುತ್ತದೆ. ದೇವ ಯಸ್ಯ ಭಯಾದ್ರಾಮಂ ನಾನು ಪುಚ್ಛಸಿ ಸಾರಥಿಂ ನೇಹ ತಿಷ್ಠತಿ ಕೈಕೇಯಿ ವಿಸ್ರಬ್ಧಂ ಪ್ರತಿಭಾಷ್ಯತಾಂ. ಅಯೋಧ್ಯಾಕಾಂಡದ 57ನೇ ಸ್ಕಂದ 32ನೇ ಶ್ಲೋಕ. ದಶರಥನ ಪರಾಧೀನತೆಯನ್ನು ಕಂಡಿರಾ? ಇನ್ನೂ ಕೇಳಿ ಕಾಳಿದಾಸನ ಕಂಬರಾಮಾಯಣದ ಈ ಪುರಾವೆಗಳನ್ನು. ಶ್ರೀರಾಮ ಭರತಾದಿಗಳು ಬೆಳೆಯುತ್ತಾ ಕೌಮಾರ ಕಳೆಯುತ್ತಾ ಬಂದಂತೆ ದೊರೆಗೆ ಹೇಗಾದರೂ ಶ್ರೀರಾಮನಿಗೇ ಪಟ್ಟ ಕಟ್ಟಿ ಕುಲ ಮರ್ಯಾದೆ ಉಳಿಸಿ ಕಣ್ತುಂಬ ನೋಡಿ ಕೊನೆಯುಸಿರೆಳೆಯುವ ಸಹಜ ಬಯಕೆ ಆಯಿತು. ಅವನಿಗಾಗ 60,000 ವರ್ಷವೆಂದು ರಾಮಾಯಣ ಹೇಳುತ್ತದೆ. ನಂಬದವರು 60 ಎಂದಿಟ್ಟುಕೊಂಡರೆ ಯಾರ ಗಂಟೂ ಹೋಗದು. ಮುಂದಿನ ಕಥೆಯ ಒಂದೊಂದು ಗಳಿಗೆಯನ್ನು ವಿಚಕ್ಷಣತೆಯಿಂದ ವರ್ಣಿಸಿರುವ ಕವಿಗೆ ಕಾಲಮಾನ ಪ್ರಜ್ಞೆ ಇರಲಿಲ್ಲವೆನ್ನಬೇಡಿ. ದೊರೆಯ ಯಾತನಾಮಯ ಅಂತರ್ಜೀವನದ ಲೆಕ್ಕದಲ್ಲಿ ಅದು 60,000 ವರ್ಷದ ನೋವೆನಿಸಿರಬೇಕು. ಅಥವಾ ಅದನ್ನುಳಿದ ಇತರ ಧಾರ್ಮಿಕ ಆಡಳಿತದ ನೆಮ್ಮದಿ ಜನರ ಲೆಕ್ಕದಲ್ಲಿ ಅದನ್ನು 60,000 ವರ್ಷಕ್ಕೆ ಸಮವೆಂದು ಮನದಟ್ಟು ಮಾಡಿಕೊಟ್ಟಿರಬೇಕು. ಇದು ಪ್ರಮಾದದ ವಿಷಯವಲ್ಲ. ಶ್ರೀರಾಮನಿಗೇ ಹೇಗೆ ಪಟ್ಟಕಟ್ಟುವುದು, ಭರತನಿಗೇ ಹೇಗೆ ರಾಜ್ಯ ಬೇಕೆಂಬ ವಾಗ್ದಾನ ಪಡೆದಿದ್ದ ಅಶ್ವಪತಿ ತಟಸ್ಥನಿದ್ದ. ಅವನ ಮಗ ಕೈಕೇಯಿಯ ಸೋದರ ಯಥಾಜಿತ್ತನಿಗೆ ಈ ವಿಷಯ ತಿಳಿದಿತ್ತೋ ಇಲ್ಲವೋ? ಕೈಕೇಯಿಗೂ ಗೊತ್ತಿರಲಿಲ್ಲ. ಅದು 25 ವರ್ಷಗಳಿಗೂ ಹಿಂದಿನ ಮಾತು. ಆಗ ಶ್ರೀರಾಮನ ವಯಸ್ಸು ಅದು. ತನ್ನ ಮುದಿತನವನ್ನೂ ಪ್ರಾಯಃ ಅಂತ್ಯಕಾಲವನ್ನೂ ದೊರೆ ನೆನೆಸಿದನೇನೋ. ರಾಮನಿಗೆ ಪಟ್ಟಗಟ್ಟಲು ಚಡಪಡಿಸಿದ. ಅದರ ಪ್ರೇರಣೆ ಇತ್ತುದು ಅವನ ತಲೆಯ ಒಂದು ಬಿಳಿ ಕೂದಲಂತೆ. ತಂ ಕರ್ಣಮೂಲಮಾಗತ್ಯ ರಾಮೇ ಶ್ರೀರ್ನಸ್ಯತಾಂ ಇತಿ. ಕೈಕೇಯಿ ಶಂಕೆಯೇವಾಹ ಫಲಿತ ಛದ್ಮನಾ ಜರ. ರಘುವಂಶದ 12ನೇ ಸ್ಕಂದ 2ನೇ ಶ್ಲೋಕ. ದಶರಥನಿಗೆ ವಯಸ್ಸಾದರೂ ತಲೆಗೂದಲು ಇನ್ನೂ ಬಿಳಿಯಾಗಿರದ ಕಾಲ ಅದು ಆಗಿತ್ತೆಂದು ಕಾಣುತ್ತದೆ. ಒಂದು ದಿನ ಕನ್ನಡಿಯಲ್ಲಿ ಮುಖ ನೋಡಿಕೊಂಡ. ಒಂದು ತಲೆಗೂದಲು ವೇಷಾಂತರ ಹಾಕಿಕೊಂಡು ಕೈಕೇಯಿಯ ಭಯದಿಂದಾಗಿ ಅವನ ಕಿವಿಯ ಬಳಿ ಬಂದು ರಾಮನಿಗೆ ರಾಜ್ಯಶ್ರೀಯನ್ನು ವಹಿಸಿಬಿಡು ಎಂದು ಹೇಳಿತು. ಕೈಕೇಯಿಯ ಭಯ ಹಾಗಿತ್ತಂತೆ. ಇದರ ಪಡಿಯಚ್ಚಿನಂತಿರುವ ಕಂಬರಾಮಾಯಣದ ಸೂಕ್ತಿಯನ್ನು ನೋಡಿ. ಮುನ್ನನೆ ಅವನಿಯೈ ಮಗನುಕ್ಕೀಂದು ಪನ್ನರುಂ ತವ ಪುರಿ ಪರಮುವ ಮೀದೇ ನ ಕನ್ನ ಮೂಲತ್ತಿನ್ನಲ್ ಕಳರ್ ವಂದೆನ ಮಿನ್ನೆನೆ ಕರುಮೈಪ್ಪೋಯಂ ವೆಳುತ್ತದೋರ್ಮಯಿರ್ ಮಂತಿರಪ್ಪಡಲಂ. 2ನೇ ಶ್ಲೋಕ. ದೊರೆಯೇ, ರಾಜ್ಯವನ್ನು ಮಗನಿಗೆ ನೀಡಿ ಉತ್ತಮವಾದ ಪ್ರಾಚೀನ ವ್ರತವಾದ ವಾನಪ್ರಸ್ಥ ನಿಯಮದಂತೆ ನೀನು ಅರಣ್ಯಕ್ಕೆ ತೆರಳು ಎಂಬುದಾಗಿ ಕಿವಿಯ ಸಮೀಪದ ಒಂದು ತಲೆಗೂದಲು ಅವನ ಕಿವಿಯ ಬಳಿ ಉಸಿರಿ ಮಿಂಚಿನ ವೇಗದಲ್ಲಿ ಕಪ್ಪು ಬಣ್ಣ ಕಳೆದುಕೊಂಡು ಬಿಳಿಚಿಕೊಂಡಿತು. ಅದು ಕೈಕೇಯಿಯ ಭಯ. ದಶರಥ ಈ ಪಟ್ಟಾಭಿಷೇಕಕ್ಕೆ ಒಳಗೆ ನಿಶ್ಚಯಿಸಿದ. ವಿಘ್ನ ಬಂದರೇನು ಮಾಡುವುದು? ಒಂದುಪಾಯ ಮಾಡಿದ. ತನಗೆ ಅಧೀನರಾದ ಅನೇಕಾನೇಕ ರಾಜರುಗಳನ್ನು ಸಾಮಂತರನ್ನು ನಾನಾ ನಗರ ದೇಶಗಳಿಂದ ಬರಮಾಡಿದ ಭೂಮಂಡಲದ ಪ್ರಜೆಗಳ ಸಕಲ ಬಗೆಯ ಮುಖಂಡರನ್ನು ಬರಮಾಡಿಕೊಂಡ. ಆ ಸಭೆಯಲ್ಲಿ ಮ್ಲೇಂಛರು, ಆರ್ಯರು, ಗಿರಿಜನ ಪ್ರಮುಖರೂ ಸೇರಿದ್ದರು. ಭಾರತದ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣದ ದೊರೆಗಳನ್ನಲ್ಲದೆ ಆಚಿನ ಅವನ ವಶವರ್ತಿ ಮ್ಲೇಂಛಾದಿಗಳನ್ನು ವನಶೈಲಾಂತವಾಸಿನಃ ವನವಾಸಿ, ಆದಿವಾಸಿ ಅಲ್ಲ, ಗಿರಿವಾಸಿ ಬುಡಕಟ್ಟಿನ ಮುಖಂಡರನ್ನೂ ಕರೆಸಿದ. ಅಯೋಧ್ಯಾಕಾಂಡದ 3ನೇ ಸ್ಕಂದ 26ನೇ ಶ್ಲೋಕ. ಅವರನ್ನು ರಾಮನಿಗೆ ಪಟ್ಟಗಟ್ಟಲೇ ಎಂದು ಕೇಳಿದ ನಾಟಕವಾಡಿ ಅವರು ಆಗಲಿ ಎಂಬುದು ಖಚಿತವಾದುದರಿಂದ ಈ ಎಲ್ಲ ಪ್ರಜೆಗಳ ಪ್ರತಿನಿಧಿಗಳ ಪ್ರಜಾಮುಖ್ಯರ ಅಭಿಪ್ರಾಯದಂತೆ ಈ ಯೌವರಾಜ್ಯಾಭಿಷೇಕ ನಡೆಸಿದೆ ಎಂದು ಪ್ರಜಾಭಿಪ್ರಾಯದ ರಕ್ಷೆಯನ್ನು ತನ್ನ ಬೆನ್ನಿಗೆ ಕಟ್ಟಿಕೊಂಡರೆ ಆಗ ಕೈಕೇಯಿ ಕಡೆಯವರೋ ಬೇರಾರೋ ಯಾವ ತಕರಾರನ್ನೂ ಮಾಡಲಾರರು ಎಂದು ತಂತ್ರ ಹೂಡಿದ. ಏಕೆಂದರೆ ಇಕ್ಷ್ವಾಕು ಕುಲದಲ್ಲಿ ಹೀಗೆ ಪ್ರಜಾಭಿಪ್ರಾಯ ಕೇಳಿ ಪಟ್ಟಗಟ್ಟುವ ಪರಿಪಾಠ ಇರಲಿಲ್ಲ.
ಹಿಂದಿನ ಯಾವ ದೊರೆಗೂ ದಶರಥನಿಗೂ ಸಹ ಹಾಗೆ ರಾಜ್ಯ ಬರಲಿಲ್ಲ. ಜ್ಯೇಷ್ಠ ಪುತ್ರನೆಂಬ ಹಕ್ಕಿನಿಂದಲೇ ಮನು ನೀಡಿದ ಶಾಸನದಂತೆಯೇ ನಡೆದು ಬಂದ ಪದ್ಧತಿ ಅದು. ಅಂದರೆ ಈ ಹೊಸ ಪರಂಪರೆಗೆ ದಶರಥನ ಮನದ ಅಳುಕೇ ಪ್ರೇರಣೆ ನೀಡಿತೆಂಬುದು ಸ್ಪಷ್ಟ. ಇನ್ನೂ ಕಾರಣ ಸಮರ್ಥನೆ ಬೇಕೇ? ಕೇಳಿ. ಎಲ್ಲಿಂದಲೋ ದೊರೆಗಳು ಪ್ರಜೆ ಪ್ರಮುಖರೂ ಬಂದಿದ್ದ ಆ ಸಭೆಯಲ್ಲಿ ಕೇಕೆಯ ದೊರೆಯಾದ ಯಥಾಜಿತ್ನನ್ನೂ ಭರತನ ಸೋದರ ಮಾವ ತನ್ನ ಬೀಗ ಜನಕರಾಜನನ್ನೂ ದಶರಥ ಪಾಲ್ಗೊಳ್ಳಲು ಕರೆಸಿರಲಿಲ್ಲ. ತುಂಬ ಮುಖ್ಯರೂ ತೀರ ಹತ್ತಿರದವರೂ ಆದ ಈ ಇಬ್ಬರನ್ನೇಕೆ ದೊರೆ ಹೊರಗಿಟ್ಟ? ನತು ಕೇಕೆಯ ರಾಜಾನಂ ಜನಕಂ ವಾ ನರಾಧಿಪಃ ತ್ವರಯ ಚಾನಯಾಮಾಸ ಪಶ್ಚಾತ್ತೌ ಶ್ರೋಷ್ಠತಃ ಪ್ರಿಯಂ. ಅಯೋಧ್ಯಾದ 1ನೇ ಸ್ಕಂದ 48ನೇ ಶ್ಲೋಕ. ಇದು ಗಡಿಬಿಡಿಯಲ್ಲಿ ಕರೆದ ಸಭೆ ಇದು ಎಂಬುದೊಂದು ಕಾರಣವಂತೆ. ಎಷ್ಟಾದರೂ ಪ್ರಿಯ ಸಮಾಚಾರ ಆಮೇಲೆ ಕೇಳಿದರೂ ಸಂತೋಷ ಪಡುತ್ತಾರೆ ಎಂಬುದು ಇನ್ನೊಂದು ಕಾರಣವಂತೆ. ಆಂಗ್ಲದಲ್ಲಿ ಫೇಟ್ ಅಕಂಪ್ಲಿ ಅನ್ನುತ್ತಾರಲ್ಲ, ಮೊದಲು ಕೆಲಸ ಮಾಡಿ ಆಮೇಲೆ ಒಪ್ಪಿಗೆ ಪಡೆಯುವುದು, ಆ ರೀತಿಯದು ಇದು. ನಾಳೆ ಪಾರ್ಲಿಮೆಂಟ್ ಆರಂಭವಾಗುತ್ತದೆಂದಾಗ ಇಂದು ಸುಗ್ರೀವಾಜ್ಞೆ ಹೊರಡಿಸಿ ಆಮೇಲೆ ಪಾರ್ಲಿಮೆಂಟ್ ಮುಂದೆ ಇಡುವ ಪರಿಪಾಠವನ್ನು ನಮ್ಮ ಹಲವು ಪ್ರಧಾನಮಂತ್ರಿಗಳು ಮಾಡಿದ ರೀತಿ ಇದು. ಮೊದಲೇ ಪಾರ್ಲಿಮೆಂಟಿನಲ್ಲಿ ಮಂಡಿಸಿದರೆ ಚರ್ಚೆ, ಪ್ರತಿಭಟನೆ, ಆಕ್ರೋಶಗಳು ವ್ಯಕ್ತವಾಗಿ ಆಳುಗರ ಇಚ್ಛೆಗೆ ಎಲ್ಲಿ ಭಂಗವಾಗುತ್ತದೋ ಎಂಬ ಭೀತಿಯ ಹಿನ್ನೆಲೆಯ ರಾಜಕೀಯ ನಾಟಕವಿದು. ಮುಗಿದು ಹೋದ ಘಟನೆಯಾದರೆ ಯಾರು ಎಷ್ಟಾದರೂ ಚರ್ಚಿಸಲಿ, ಪ್ರತಿಭಟಿಸಲಿ, ಭಯವಿಲ್ಲ ಅಲ್ಲವೇ? ಗಡಿಬಿಡಿಯ ಸಭೆ ಅವರು ಆಮೇಲೆ ಕೇಳಲಿ ಎಂಬುದು ಸೋಗು. ಏಕೆಂದರೆ ಕರೆಯದೇ ಬಿಟ್ಟವರು ಇವರಿಬ್ಬರೇ. ಗಾಂಧಾರದಾಚೆಯ ಮ್ಲೇಂಛರು, ಬರ್ಬರರು ಆ ಗಡಿಬಿಡಿಯಲ್ಲಿ ಬರಬಹುದಾದರೆ, ಗುಡ್ಡಗಾಡಿನ ಬೆಟ್ಟಗಾಡಿನ ಜನಪ್ರತಿನಿಧಿಗಳು ಬರಬಹುದಾದರೆ, ದೊರೆಯ ದೂತರು ಅವರ ತನಕ ಸಮಾಚಾರ ಮುಟ್ಟಿಸಿ ಹೋಗಿ ಬರುವುದಕ್ಕೆ ಗಡಿಬಿಡಿ ಇಲ್ಲವಾದರೆ ಹತ್ತಿರದ ಇಬ್ಬರನ್ನು ಕರೆಸಲು ಗಡಿಬಿಡಿ ಏಕೆ? ಇಲ್ಲಿಯೇ ಕಾರಣವಿರುವುದು ಸ್ಪಷ್ಟ. ಅದೇನು? ಪ್ರಜಾನುಮೋದನ ಪಡೆದ ನಂತರ ಶ್ರೀರಾಮನನ್ನು ಕರೆಸಿ ದಶರಥನು ಅವನಿಗೆ ವಿಶಿಷ್ಟವಾಗಿ ಆಡುವ ಈ ವಿಚಿತ್ರ ಮಾತುಗಳನ್ನು ನೋಡಿ. ವಿಪ್ರೋಷಿತಶ್ಚ ಭರತೋ ಯಾವದೇವ ಪುರಾದಿತಃ ತಾವದೇವಾಭಿಷಕ್ತಸ್ತೆ ಪ್ರಾಪ್ತಕಾಲೋ ಮತೋ ಮಮ. ಅಯೋಧ್ಯಾಕಾಂಡದ 4ನೇ ಸರ್ಗ 25ನೇ ಶ್ಲೋಕ. ಸದ್ಯ ಭರತನನ್ನು ಊರಿನಿಂದಾಚೆ ಅವನ ಸೋದರ ಮಾವನ ಊರಿಗೆ ಕಳುಹಿಸಿ ಆಗಿದೆ ಶ್ರೀರಾಮ.
ಅವನಿಲ್ಲದಿರುವ ಈ ಸಮಯವೇ ನಿನ್ನ ಪಟ್ಟಾಭಿಷೇಕಕ್ಕೆ ಅನುಕೂಲವಾದ ಸಕಾಲವಾಗಿದೆ. ದಶರಥನ ಒಳಗುದಿಯ ಮನವನ್ನು ಅರಿಯದವರು ಇದನ್ನೆಲ್ಲ ಪ್ರಕ್ಷಿಪ್ತ ಎಂದಾರು, ಎಂದವರೂ ಉಂಟು. ನಾಲ್ವರು ಪುತ್ರರಲ್ಲಿ ಇಬ್ಬರು ಭರತ ಶತ್ರುಘ್ನರು ಹತ್ತಿರವಿಲ್ಲದೆಯೇ ದೊರೆಗೆ ರಾಮಾಭಿಷೇಕಕ್ಕೆ ಹೇಗೆ ಮನಸ್ಸು ಬಂದೀತು? ಎಂಥ ಬಡ ತಂದೆಯೂ ಹಬ್ಬದಲ್ಲೂ ವಿಶೇಷ ವಿವಾಹಾದಿ ಪ್ರಸಂಗಗಳಲ್ಲೂ ತನ್ನ ಎಲ್ಲ ಮಕ್ಕಳು ಹತ್ತಿರವಿರಲಿ ಎಂದು ಬಯಸುವನಾದರೆ ಒಬ್ಬ ಚಕ್ರವರ್ತಿ ಹೀಗೇಕೆ ವಿಚಿತ್ರವಾಗಿ ನಡೆದುಕೊಂಡ? ಸದ್ಯ ಅದೂ ಭರತನನ್ನು ದೂರ ಕಳುಹಿಯಾಯಿತು ಎಂದು ನಿಟ್ಟುಸಿರಿನ ನೆಮ್ಮದಿಯಿಂದ ಆಡುವುದನ್ನು ನೋಡಿದರೆ ಭರತ ಮಗುವಾಗಿದ್ದಾಗಲೇ ಅವನ ಸೋದರ ಮಾವ ಕರೆದೊಯ್ಯಲು ಬಂದಾಗ ಬಲು ಸಂತೋಷದಿಂದಲೇ ಕಳುಹಿಕೊಟ್ಟಿರಬೇಕು. ಇದು ವಿಚಿತ್ರ. ಒಬ್ಬ ಪುತ್ರನ ಪ್ರೇಮಕ್ಕಾಗಿ ಪ್ರಾಣವನ್ನೇ ಬಲಿತೆತ್ತವನಿಗೆ ಉಳಿದ ಮಕ್ಕಳ ಮೇಲೆ ಪ್ರೀತಿ ಇರಲಿಲ್ಲವೆಂಬುದು ನಂಬಿಕೆಗೆ ಮೀರಿದ ಮಾತಾಗುತ್ತದೆ. ಹೀಗೆ ಇಬ್ಬರು ಮಕ್ಕಳು, ಕೇಕೆಯ ದೊರೆಯು ಜನಕರಾಜನು ಬಾರದ ಆ ಸಭೆ ತುಂಬ ವಿಶಿಷ್ಟವಿತ್ತು. ಅದಕ್ಕೆ ಒಂದೇ ಕಾರಣ ಹೇಳಲುಂಟು. ಒಂದು, ಯಥಾಜಿತನು ಬಂದಿದ್ದರೆ ಅವನಿಗೆ ದಶರಥನ ವಿವಾಹದ ಷರತ್ತು ಒಂದು ವೇಳೆ ತಿಳಿದಿದ್ದರೆ ಅವನು ಅದನ್ನು ಆ ಸಭೆಯಲ್ಲಿ ಹೇಳಿ ಭರತನಿಗೆ ರಾಜ್ಯಾಭಿಷೇಕವೆಂಬುದು ನಿಮ್ಮ ಹಳೆಯ ಮಾತಿನಂತೆಯೇ ಆಗತಕ್ಕದ್ದು ಎಂದು ಬಿಟ್ಟಿದ್ದರೆ ದಶರಥ ಸಮ್ಮತಿಸಲೇಬೇಕಿತ್ತು. ಅವನ ಆಶಾಭಂಗವೂ ಕುಲಮರ್ಯಾದೆಯ ನಾಶವೂ ಆಗುತ್ತಿದ್ದವು. ದುಡುಕಿನ ವಾಗ್ದಾನಕ್ಕೆ ಈ ಬಲಿ ಅನಿವಾರ್ಯವಾಗಿತ್ತು. ಎರಡು, ಜನಕನು ಸಕಲ ಸ್ವತಃ ಧರ್ಮಶಾಸ್ತ್ರ ತಿಳಿದ ಒಳ್ಳೆಯ ಅನುಷ್ಠಾತ. ಪ್ರಾಯಃ ದಶರಥನ ಈ ವಾಗ್ದಾನ ಅವನಿಗೂ ತಿಳಿದಿರಬೇಕು. ಅಳಿಯನೇ ಆದರೂ ಶ್ರೀರಾಮನು ದೊರೆಯಾಗಲು ಅವನು ಸಮ್ಮತಿಸುತ್ತಿರಲಿಲ್ಲ. ಅಷ್ಟು ನ್ಯಾಯನಿಷ್ಠುರ ಅವನು. ಮೂರನೆಯ ಕಾರಣವನ್ನು ನಾಳಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.